Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 30-4-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ನಿಮ್ಮ ಲೆಕ್ಕವನ್ನು ಚೆಕ್ ಮಾಡಿಕೊಳ್ಳಿ. ಇಡೀ ದಿನದಲ್ಲಿ ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿದೆ, ಇಡೀ ದಿನದಲ್ಲಿ ನಾನು ಯಾವ ತಪ್ಪನ್ನೂ ಮಾಡಲಿಲ್ಲ ತಾನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ಏಕೆಂದರೆ ನೀವೆಲ್ಲರೂ ವ್ಯಾಪಾರಿಗಳಾಗಿದ್ದೀರಾ. ಇಂದಿನ ಪ್ರಶ್ನೆಯಾಗಿದೆ, ಅಂತರ್ಮುಖಿಗಳಾಗಿ ನೀವು ಯಾವೊಂದು ಮಾತಿನ ಪರಿಶ್ರಮವನ್ನು ಪಟ್ಟರೆ ನಿಮಗೆ ಅಪಾರ ಖುಷಿ ಇರುತ್ತದೆ? ಉತ್ತರ: ಅನೇಕ ಜನ್ಮದಿಂದ ನಾವು ಎಷ್ಟೆಲ್ಲ ಪಾಪದ ಕಾರ್ಯವನ್ನು ಮಾಡಿದ್ದೇವೋ ಆ ಪಾಪದ ಕಾರ್ಯ ನಮ್ಮ ಸಮ್ಮುಖದಲ್ಲಿ ನಮಗೆ ಕಾಣಿಸುತ್ತಿರುತ್ತದೆ. ಆದ್ದರಿಂದ ಆ ಎಲ್ಲ ಮಾತಿನಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಸತೋ ಪ್ರಧಾನರಾಗುವುದಕ್ಕೋಸ್ಕರ ಒಬ್ಬ ತಂದೆಯನ್ನು ನೆನಪು ಮಾಡುವಂತಹ ಪರಿಶ್ರಮವನ್ನು ಪಡಬೇಕು. ನಾಲ್ಕು ಕಡೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಅಂತರ್ಮುಖಿಗಳಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ ಸೇವೆಯ ಸಾಕ್ಷಿಯನ್ನು ತೋರಿಸಿ, ಆಗ ಅಪಾರ ಖುಷಿ ಇರುತ್ತದೆ. Omshanti. ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಇಲ್ಲಿ ಮಕ್ಕಳಿಗೆ ಗೊತ್ತಿದೆ, ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಆತ್ಮಿಕ ತಂದೆ ಬೇಹದ್ದಿನ ತಂದೆಯಾಗಿದ್ದಾರೆ. ಆತ್ಮಿಕ ಮಕ್ಕಳಾದ ನೀವು ಕೂಡ ಬೇಹದ್ದಿನ ಮಕ್ಕಳಾಗಿದ್ದೀರಾ. ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಸದ್ಗತಿಯನ್ನು ನೀಡಲೇಬೇಕು. ಯಾರ ಮೂಲಕ ಸದ್ಗತಿ ಸಿಗುತ್ತದೆ? ಮಕ್ಕಳಾದ ನಿಮ್ಮೆಲ್ಲರ ಮೂಲಕ ಇಡೀ ವಿಶ್ವದ ಆತ್ಮರಿಗೂ ತಂದೆ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಸಲೇಬೇಕು. ಇಡೀ ವಿಶ್ವದ ಮಕ್ಕಳು ಇಲ್ಲಿಗೆ ಬಂದು ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲ. ಇದರ ಹೆಸರೇ ಈಶ್ವರೀಯ ವಿಶ್ವವಿದ್ಯಾಲಯ ಆಗಿದೆ. ಎಲ್ಲರಿಗೂ ಮುಕ್ತಿಯಂತೂ ಸಿಗುತ್ತದೆ. ಮುಕ್ತಿ ಎಂದು ಕರೆಯಿರಿ ಅಥವಾ ಜೀವನ್ ಮುಕ್ತಿ ಎಂದು ಕರೆಯಿರಿ. ನೀವೆಲ್ಲರೂ ಮೊದಲು ಮುಕ್ತಿಗೆ ಹೋಗಿ ನಂತರ ನೀವೆಲ್ಲರೂ ಜೀವನ್ ಮುಕ್ತಿಯಲ್ಲಿ ಬರಲೇಬೇಕು. ಮೊದಲು ನಾವೆಲ್ಲರೂ ಮುಕ್ತಿಧಾಮಕ್ಕೆ ಹೋಗುತ್ತೇವೆ. ಜೀವನ್ ಮುಕ್ತಿಯಲ್ಲಿ ಬರಬೇಕು ಅಂದರೆ ಮೊದಲು ನಾವು ಮುಕ್ತಿಗೆ ಹೋಗಲೇಬೇಕು. ಮುಕ್ತಿಗೆ ಹೋದ ನಂತರ ಜೀವನ್ ಮುಕ್ತಿಯಲ್ಲಿ ಬರಲು ಸಾಧ್ಯ ಆಗುತ್ತದೆ. ಒಬ್ಬರ ಹಿಂದೆ ಇನ್ನೊಬ್ಬರು ಪಾತ್ರವನ್ನು ಅಭಿನಯ ಮಾಡಲು ಬರುತ್ತಾರೆ. ಎಲ್ಲಿಯವರೆಗೂ ನಾವು ಪಾತ್ರವನ್ನು ಅಭಿನಯ ಮಾಡುವ ಸಮಯ ಬರುವುದಿಲ್ಲವೋ ಅಲ್ಲಿಯವರೆಗೂ ನಾವು ಮುಕ್ತಿಧಾಮದಲ್ಲೇ ಇರಬೇಕಾಗುತ್ತದೆ. ಈಗ ಮಕ್ಕಳಿಗೆ ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಾಗಿದೆ ಮತ್ತು ರಚನೆಯ ಬಗ್ಗೆ ಗೊತ್ತಾಗಿದೆ. ಈ ಸಂಪೂರ್ಣ ರಚನೆ ಅನಾದಿಯಿಂದ ರಚಿಸಲ್ಪಟ್ಟಂತಹ ರಚನೆಯಾಗಿದೆ. ರಚಯಿತ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಎಲ್ಲರೂ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದಾರೆ. ಯಾವಾಗ ಮಕ್ಕಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಾಗುತ್ತದೆಯೋ ಆಗ ಮಕ್ಕಳು ಬಂದು ತಂದೆಯ ಮೂಲಕ ಯೋಗವನ್ನು ಕಲಿಯುತ್ತಾರೆ. ಈ ಯೋಗ ಭಾರತದ ನಿವಾಸಿಗಳಿಗೋಸ್ಕರ ಆಗಿದೆ. ಪರಮಾತ್ಮ ತಂದೆ ಭಾರತದಲ್ಲೇ ಬರುತ್ತಾರೆ.
ಭಾರತದ ನಿವಾಸಿಗಳಿಗೆ ಪರಮಾತ್ಮ ತಂದೆ ನೆನಪಿನ ಯಾತ್ರೆಯನ್ನು ಕಲಿಸಿ ಮಕ್ಕಳನ್ನು ಪಾವನ ಮಾಡುತ್ತಾರೆ ಮತ್ತು ಜ್ಞಾನವನ್ನು ನೀಡುತ್ತಾರೆ. ಈ ಸೃಷ್ಟಿಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಾಗಿದೆ. ರುದ್ರಮಾಲೆಯ ಬಗ್ಗೆ ಗಾಯನವನ್ನು ಮಾಡುತ್ತಾರೆ ಮತ್ತು ರುದ್ರಮಾಲೆಯ ಪೂಜೆಯನ್ನು ಮಾಡುತ್ತಾರೆ, ರುದ್ರಮಾಲೆಯ ಸ್ಮರಣೆಯನ್ನು ಮಾಡುತ್ತಾರೆ. ಭಕ್ತರ ಮಾಲೆ ಕೂಡ ಇದೆ. ಸರ್ವಶ್ರೇಷ್ಠ ಮಾಲೆ ಅಂದರೆ ಭಕ್ತರ ಮಾಲೆಯಾಗಿದೆ. ಭಕ್ತರ ಮಾಲೆಯ ನಂತರ ಜ್ಞಾನಿಗಳ ಮಾಲೆ ತಯಾರಾಗುತ್ತದೆ. ಭಕ್ತಿ ಮತ್ತು ಜ್ಞಾನ ಎಂದು ಹೇಳುತ್ತೇವೆ. ಭಕ್ತರ ಮಾಲೆ ಅಂದರೆ ರುದ್ರ ಮಾಲೆಯಾಗಿದೆ. ನಂತರ ಪುನಃ ರುಂಡಮಾಲೆ ಎಂದು ಕರೆಯಲಾಗುತ್ತದೆ. ಏಕೆಂದರೆ ಈ ಮನುಷ್ಯ ಸೃಷ್ಟಿಯಲ್ಲಿ ಸರ್ವಶ್ರೇಷ್ಠ ಅಂದರೆ ವಿಷ್ಣು ಆಗಿದ್ದಾರೆ. ವಿಷ್ಣುವನ್ನು ಸೂಕ್ಷ್ಮ ವತನದಲ್ಲಿ ತೋರಿಸುತ್ತಾರೆ. ಪ್ರಜಾಪಿತ ಬ್ರಹ್ಮ ಈ ಸಾಕಾರ ಜಗತ್ತಿನಲ್ಲಿ ಇದ್ದಾರೆ. ಈಗ ಇಲ್ಲಿ ಮಕ್ಕಳ ಮಾಲೆ ಕೂಡ ತಯಾರಾಗುತ್ತಿದೆ. ಕೊನೆಗೂ ಮಾಲೆ ತಯಾರಾಗುತ್ತದೆ. ಆಗ ರುದ್ರಮಾಲೆ ಮತ್ತು ವಿಷ್ಣುವಿನ ವೈಜಯಂತಿ ಮಾಲೆ ತಯಾರಾಗುತ್ತದೆ. ಸರ್ವಶ್ರೇಷ್ಠ ಅಂದರೆ ಶಿವತಂದೆ ಆಗಿದ್ದಾರೆ. ನಂತರ ವಿಷ್ಣುವಿನ ರಾಜ್ಯದಲ್ಲಿರುವ ಆತ್ಮರು ಸರ್ವಶ್ರೇಷ್ಠರಾಗಿದ್ದಾರೆ. ಶೋಭೆಯನ್ನು ತರುವುದಕ್ಕೋಸ್ಕರ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಮನುಷ್ಯರಿಗೆ ಸ್ವಲ್ಪ ಕೂಡ ಜ್ಞಾನ ಗೊತ್ತಿಲ್ಲ. ನೀವೀಗ ಯಾವ ಚಿತ್ರವನ್ನು ನಿರ್ಮಾಣ ಮಾಡುತ್ತೀರೋ ಆ ಚಿತ್ರದ ಮೂಲಕ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಆಗ ಮನುಷ್ಯರಿಗೆ ಜ್ಞಾನ ಅರ್ಥ ಆಗುತ್ತದೆ. ಹಾಗೆ ನೋಡಿದರೆ ಜಗತ್ತಿನ ಜನ ಶಿವ ಮತ್ತು ಶಂಕರ ಇಬ್ಬರೂ ಒಬ್ಬರೇ ಎಂದು ಇಬ್ಬರನ್ನು ಸೇರಿಸಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಸೂಕ್ಷ್ಮ ವತನದಲ್ಲಿ ಸಂಪೂರ್ಣ ಸಾಕ್ಷಾತ್ಕಾರದ ಮಾತಿದೆ. ಸೂಕ್ಷ್ಮ ವತನದಲ್ಲಿ ಮೂಳೆ ಮಾಂಸದ ಶರೀರ ಇರುವುದಿಲ್ಲ. ಮಕ್ಕಳು ಸೂಕ್ಷ್ಮ ವತನದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ಸಂಪೂರ್ಣ ಬ್ರಹ್ಮ ಕೂಡ ಇದ್ದಾರೆ. ಸೂಕ್ಷ್ಮ ವತನದಲ್ಲಿ ಸಂಪೂರ್ಣ ಬ್ರಹ್ಮ ಇರುತ್ತಾರೆ. ಅವ್ಯಕ್ತ ಲೋಕದಲ್ಲಿ ಬ್ರಹ್ಮ ತಂದೆ ಸಂಪೂರ್ಣ ಸ್ವರೂಪದಲ್ಲಿ ಇರುತ್ತಾರೆ. ಈಗ ಈ ವ್ಯಕ್ತ ಲೋಕದಲ್ಲಿ ಯಾವ ಬ್ರಹ್ಮ ತಂದೆ ಇದ್ದಾರೋ ಅವರೇ ಅವ್ಯಕ್ತ ಆಗಬೇಕು. ವ್ಯಕ್ತದಲ್ಲಿರುವ ಬ್ರಹ್ಮ ತಂದೆ ಅವ್ಯಕ್ತ ಆದಾಗ ಬ್ರಹ್ಮ ತಂದೆಗೆ ಸೂಕ್ಷ್ಮ ದೇವತೆ ಎಂದು ಕರೆಯುತ್ತೇವೆ. ಸೂಕ್ಷ್ಮ ವತನದಲ್ಲಿ ಬ್ರಹ್ಮ ತಂದೆಯ ಚಿತ್ರವನ್ನು ತೋರಿಸಲಾಗಿದೆ. ಮಕ್ಕಳು ಸೂಕ್ಷ್ಮ ವತನಕ್ಕೆ ಹೋಗುತ್ತೀರಾ? ಸೂಕ್ಷ್ಮ ವತನಕ್ಕೆ ಹೋಗಿ ಬಂದು ಮಕ್ಕಳು ಹೇಳುತ್ತೀರಾ, ಸೂಕ್ಷ್ಮ ವತನದಲ್ಲಿ ಪರಮಾತ್ಮ ತಂದೆ ನನಗೆ ಶೂಬಿ ರಸವನ್ನು ಕುಡಿಸಿದರು ಎಂದು. ಸೂಕ್ಷ್ಮ ವತನದಲ್ಲಿ ನಿಮಗೆ ಶೂಬಿ ರಸವನ್ನು ಕುಡಿಸಲು ಅಲ್ಲಿ ವೃಕ್ಷ ಅಂತೂ ಇರುವುದಿಲ್ಲ. ವೈಕುಂಠದಲ್ಲಿ ವೃಕ್ಷ ಇರುತ್ತದೆ. ಪರಮಾತ್ಮ ತಂದೆ ವೈಕುಂಠಕ್ಕೆ ಹೋಗಿ ಶೂಬಿ ರಸವನ್ನು ತೆಗೆದುಕೊಂಡು ಬಂದು ನಮಗೆ ಕುಡಿಸುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಸೂಕ್ಷ್ಮ ವತನದಲ್ಲಿ ಈ ರೀತಿ ಸಾಕ್ಷಾತ್ಕಾರ ಆಗುತ್ತದೆ. ಇದೆಲ್ಲ ಸೂಕ್ಷ್ಮ ವತನದ ಸಾಕ್ಷಾತ್ಕಾರದ ಮಾತಾಗಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ನಾವೀಗ ವಾಪಸ್ ಮನೆಗೆ ಹೋಗಬೇಕು ಮತ್ತು ನಾವೀಗ ಆತ್ಮ ಅಭಿಮಾನಿ ಆಗಬೇಕು. ಆತ್ಮನಾದ ನಾನು ಅವಿನಾಶಿಯಾಗಿದ್ದೇನೆ. ಆತ್ಮನಾದ ನಾನು ಅವಿನಾಶಿಯಾಗಿದ್ದೇನೆ. ನನ್ನ ಈ ಶರೀರ ವಿನಾಶಿ ಶರೀರ ಆಗಿದೆ. ಆತ್ಮದ ಜ್ಞಾನ ಈಗ ಮಕ್ಕಳಿಗೆ ಪ್ರಾಪ್ತಿಯಾಗಿದೆ.
ಈಗ ನಮಗೆ ಆತ್ಮದ ಬಗ್ಗೆ ಗೊತ್ತಾಗಿದೆ. ಆತ್ಮ ಅಂದರೆ ಏನು ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಜಗತ್ತಿನ ಜನರಿಗೆ ಆತ್ಮದಲ್ಲಿ 84 ಜನ್ಮದ ಪಾತ್ರ ಹೇಗೆ ಫಿಕ್ಸ್ ಆಗಿದೆ ಅನ್ನುವುದು ಕೂಡ ಗೊತ್ತಿಲ್ಲ. ಈ ಜ್ಞಾನವನ್ನು ಕೇವಲ ಪರಮಾತ್ಮ ತಂದೆ ಮಕ್ಕಳಿಗೆ ನೀಡುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ತಮೋ ಪ್ರಧಾನರಿಂದ ನಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡುತ್ತಾರೆ. ಈಗ ನಾನು ಆತ್ಮ ಆಗಿದ್ದೇನೆ ಅನ್ನುವ ಪುರುಷಾರ್ಥವನ್ನು ನೀವು ಮಾಡುತ್ತೀರಾ? ಪರಮಾತ್ಮ ತಂದೆಯ ಜೊತೆಗೆ ನಾವೀಗ ಯೋಗವನ್ನು ಜೋಡಣೆ ಮಾಡಬೇಕು. ಸರ್ವಶಕ್ತಿವಂತ ಪತಿತ ಪಾವನ ಎಂದು ಒಬ್ಬ ಪರಮಾತ್ಮ ತಂದೆಗೆ ಕರೆಯುತ್ತೇವೆ. ಸನ್ಯಾಸಿಗಳೂ ಕೂಡ ಪತಿತ ಪಾವನ ಬನ್ನಿ ಎಂದು ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಸನ್ಯಾಸಿಗಳಲ್ಲಿ ಕೆಲವರು ಬ್ರಹ್ಮಾಂಡವೇ ಪತಿತ ಪಾವನ ಆಗಿದೆ ಎಂದು ಹೇಳುತ್ತಾರೆ. ಈಗ ಮಕ್ಕಳಿಗೆ ಭಕ್ತಿಯ ಬಗ್ಗೆ ಜ್ಞಾನ ಗೊತ್ತಾಗಿದೆ. ಭಕ್ತಿ ಎಷ್ಟು ಸಮಯದವರೆಗೂ ನಡೆಯುತ್ತದೆ, ಜ್ಞಾನ ಎಷ್ಟು ಸಮಯದವರೆಗೂ ನಡೆಯುತ್ತದೆ ಅನ್ನುವ ಮಾತನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಮೊದಲು ನಿಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಮನುಷ್ಯರಾಗಿದ್ದರೂ ಕೂಡ ನಿಮ್ಮ ಬುದ್ಧಿ ಕಲ್ಲು ಬುದ್ಧಿಯಾಗಿತ್ತು. ಸತ್ಯುಗದಲ್ಲಿ ನಿಮ್ಮ ಬುದ್ಧಿ ಸಂಪೂರ್ಣ ಸ್ವಚ್ಛ ಬುದ್ಧಿಯಾಗಿತ್ತು. ದೇವತೆಗಳಲ್ಲಿ ಎಷ್ಟೊಂದು ದೈವಿ ಗುಣ ಇತ್ತು. ಈಗ ಮಕ್ಕಳಾದ ನೀವು ಅವಶ್ಯವಾಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಇವರು ದೇವತೆಗಳ ಸಮಾನ ಆಗಿದ್ದಾರೆ ಎಂದು ಹೇಳುತ್ತಾರೆ. ಬಲೆ ಜಗತ್ತಿನ ಜನ ಸಾಧು ಸಂತರಿಗೆ, ಮಹಾತ್ಮರಿಗೆ ಗೌರವವನ್ನು ಕೊಡುತ್ತಾರೆ. ಆದರೆ ಆ ಸಾಧು ಸಂತರ ಬುದ್ಧಿ ಕೂಡ ದೈವಿ ಬುದ್ಧಿ ಅಲ್ಲ. ಸನ್ಯಾಸಿಗಳ ಬುದ್ಧಿಗೆ ರಜೋ ಬುದ್ಧಿ ಎಂದು ಕರೆಯಲಾಗುತ್ತದೆ. ರಾಜ, ರಾಣಿ, ಪ್ರಜೆ ಎಲ್ಲರೂ ಕೂಡ ಇದ್ದಾರೆ ತಾನೆ. ರಾಜಧಾನಿ ಯಾವಾಗ ಸ್ಥಾಪನೆ ಆಗುತ್ತದೆ ಮತ್ತು ಹೇಗೆ ಸ್ಥಾಪನೆ ಆಗುತ್ತದೆ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಮಕ್ಕಳಾದ ನೀವು ಹೊಸ ಮಾತನ್ನು ಇಲ್ಲಿ ಕೇಳುತ್ತಿದ್ದೀರಾ. ಅಂದ ಮೇಲೆ ಮಾಲೆಯ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಸರ್ವಶ್ರೇಷ್ಠ ಅಂದರೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮೇಲೆ ಪರಮಧಾಮದಲ್ಲಿ ಆತ್ಮರ ಮಾಲೆ ಇದೆ. ಅದು ನಿರಾಕಾರ ಮಾಲೆಯಾಗಿದೆ, ಅದು ರುದ್ರ ಮಾಲೆಯಾಗಿದೆ. ಪುನಃ ಈ ಸಾಕಾರ ಜಗತ್ತಿನಲ್ಲಿ ಲಕ್ಷ್ಮೀ ನಾರಾಯಣರ ಮಾಲೆ ಇದೆ. ಬ್ರಾಹ್ಮಣರ ಮಾಲೆಯನ್ನು ಪರಮಾತ್ಮ ತಂದೆ ಈಗಲೇ ತಯಾರು ಮಾಡುವುದಿಲ್ಲ. ಅಂತ್ಯದಲ್ಲಿ ಬ್ರಾಹ್ಮಣರ ಮಾಲೆ ತಯಾರಾಗುತ್ತದೆ. ಈ ಮಾತಿನ ಬಗ್ಗೆ ನೀವು ಜಾಸ್ತಿ ಪ್ರಶ್ನೆಯನ್ನು ಕೇಳುವ ಅವಶ್ಯಕತೆ ಇಲ್ಲ ಅಥವಾ ಜಾಸ್ತಿ ಉತ್ತರವನ್ನು ಕೊಡುವ ಅವಶ್ಯಕತೆ ಇಲ್ಲ. ಮುಖ್ಯ ಮಾತು ಅಂದರೆ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಂಪಿತ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ನನಗೆ ತಂದೆಯಾಗಿದ್ದಾರೆ ಅನ್ನುವ ಪಕ್ಕಾ ನಿಶ್ಚಯ ನಿಮ್ಮ ಬುದ್ಧಿಯಲ್ಲಿ ಧಾರಣೆ ಆಗಬೇಕು. ಮುಖ್ಯ ಮಾತು ಅಂದರೆ ಪತಿತರನ್ನು ಪಾವನರನ್ನಾಗಿ ಮಾಡುವುದಾಗಿದೆ. ಇಡೀ ಜಗತ್ತಿನ ಆತ್ಮರು ಪತಿತರಾಗಿದ್ದಾರೆ. ಪುನಃ ಈಗ ಎಲ್ಲರೂ ಪಾವನ ಆಗಬೇಕು. ಮೂಲವತನದಲ್ಲಿ ಎಲ್ಲ ಆತ್ಮರು ಪಾವನರಾಗಿರುತ್ತಾರೆ. ಅಂದ ಮೇಲೆ ಸುಖಧಾಮದಲ್ಲೂ ಕೂಡ ಎಲ್ಲರೂ ಪಾವನರಾಗಿರುತ್ತಾರೆ. ನೀವೀಗ ಪಾವನ ಆಗಿ ಪಾವನ ಜಗತ್ತಿಗೆ ಹೋಗುತ್ತೀರಾ. ಅಂದ ಮೇಲೆ ಈಗ ಪಾವನ ಜಗತ್ತು ಸ್ಥಾಪನೆ ಆಗುತ್ತಿದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಡೀ ದಿನ ಸ್ವಯಂನ ಲೆಕ್ಕವನ್ನು ನೋಡಿಕೊಳ್ಳಿ. ಇಡೀ ದಿನದಲ್ಲಿ ನಾನು ಯಾವ ತಪ್ಪನ್ನೂ ಮಾಡಲಿಲ್ಲ ತಾನೆ ಎಂದು ಸ್ವಯಂನ ಚಾರ್ಟನ್ನು ನೋಡಿಕೊಳ್ಳಿ. ವ್ಯಾಪಾರಿಗಳು ತಮ್ಮ ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆ. ಅದೇ ರೀತಿ ಇದು ಕೂಡ ಸಂಪಾದನೆಯಾಗಿದೆ. ಹೇಗೆ ವ್ಯಾಪಾರಿಗಳು ಲಾಭ ಮತ್ತು ನಷ್ಟದ ಲೆಕ್ಕವನ್ನು ನೋಡಿಕೊಳ್ಳುತ್ತಾರೆ, ಅದೇ ರೀತಿ ಇದು ಕೂಡ ಸಂಪಾದನೆ ಆಗಿದೆ. ನೀವೆಲ್ಲರೂ ವ್ಯಾಪಾರಿಗಳಾಗಿದ್ದೀರಾ. ಪರಮಾತ್ಮ ತಂದೆಯ ಜೊತೆಗೆ ನೀವು ವ್ಯಾಪಾರವನ್ನು ಮಾಡುತ್ತೀರಾ. ಅಂದ ಮೇಲೆ ನನ್ನಲ್ಲಿ ಎಷ್ಟು ದೈವಿ ಗುಣ ಧಾರಣೆಯಾಗಿದೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನಾನು ಇಡೀ ದಿನದಲ್ಲಿ ಪರಮಾತ್ಮ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೇನೆ ಎಂದು ಸ್ವಯಂವನ್ನು ಚೆಕ್ ಮಾಡಿಕೊಳ್ಳಿ. ನಾನು ಎಷ್ಟು ಸಮಯ ಅಶರೀರಿ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ನಾವು ಅಶರೀರಿಯಾಗಿ ಈ ಜಗತ್ತಿಗೆ ಬಂದಿದ್ದೆವು, ಈಗ ಪುನಃ ಅಶರೀರಿಯಾಗಿ ವಾಪಸ್ ಮನೆಗೆ ಹೋಗಬೇಕು. ಇಲ್ಲಿಯವರೆಗೂ ಅನೇಕ ಆತ್ಮರು ಪರಮಧಾಮದಿಂದ ಈ ಸಾಕಾರ ಜಗತ್ತಿಗೆ ಬರುತ್ತಿರುತ್ತಾರೆ. ಮಧ್ಯದಲ್ಲೇ ಒಬ್ಬರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಎಲ್ಲರೂ ಒಟ್ಟಿಗೆ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಈ ಸೃಷ್ಟಿ ಎಂದೂ ಖಾಲಿಯಾಗುವುದಿಲ್ಲ. ಗಾಯನ ಕೂಡ ಇದೆ, ರಾಮ ಕೂಡ ಹೋದರು, ರಾವಣ ಕೂಡ ಹೋದರು ಎಂದು. ಆದರೆ ರಾಮ ಮತ್ತು ರಾವಣ ಇಬ್ಬರೂ ಇದ್ದಾರೆ. ರಾವಣ ಸಂಪ್ರದಾಯ ಎಂದು ಕರೆಯಲಾಗುತ್ತದೆ. ರಾವಣ ಸಂಪ್ರದಾಯದವರು ಪರಮಧಾಮಕ್ಕೆ ಹೋಗಿ ಪುನಃ ವಾಪಸ್ ಈ ಸೃಷ್ಟಿಗೆ ಬರುವುದಿಲ್ಲ. ಇನ್ನು ಕೆಲವು ಆತ್ಮರು ಈ ಸೃಷ್ಟಿಯಲ್ಲೇ ಉಳಿದುಕೊಳ್ಳುತ್ತಾರೆ. ಮುಂದೆ ಹೋದಂತೆ ನಿಮಗೆ ಈ ಎಲ್ಲಾ ಮಾತಿನ ಸಾಕ್ಷಾತ್ಕಾರ ಆಗುತ್ತದೆ. ಈಗ ನಿಮಗೆ ಗೊತ್ತಿದೆ ಹೊಸ ಜಗತ್ತು ಹೇಗೆ ಸ್ಥಾಪನೆ ಆಗುತ್ತಿದೆ ಎಂದು. ಅಂತ್ಯದಲ್ಲಿ ಏನಾಗುತ್ತದೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಪುನಃ ಕೇವಲ ನಮ್ಮ ಒಂದೇ ಒಂದು ಧರ್ಮ ಉಳಿಯುತ್ತದೆ. ಸತ್ಯುಗದಲ್ಲಿ ನೀವು ರಾಜ್ಯವನ್ನು ಆಳುತ್ತೀರಾ. ಕಲಿಯುಗ ಸಮಾಪ್ತಿಯಾಗುತ್ತದೆ, ಪುನಃ ಸತ್ಯುಗ ಬರುತ್ತದೆ. ಈಗ ಈ ಜಗತ್ತಿನಲ್ಲಿ ರಾವಣನ ಸಂಪ್ರದಾಯದವರು ಇದ್ದಾರೆ, ರಾಮನ ಸಂಪ್ರದಾಯದವರು ಇದ್ದಾರೆ. ಇಬ್ಬರು ಈಗ ಈ ಜಗತ್ತಿನಲ್ಲಿ ಇದ್ದಾರೆ. ಸಂಗಮ ಯುಗದಲ್ಲಿ ಎಲ್ಲರೂ ಇರುತ್ತಾರೆ. ಈಗ ನೀವು ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇನ್ನು ಎಷ್ಟೆಲ್ಲ ರಹಸ್ಯದ ಮಾತು ಉಳಿದುಕೊಂಡಿದೆಯೋ ಮುಂದೆ ಹೋದಂತೆ ಪರಮಾತ್ಮ ತಂದೆ ನಿಧಾನವಾಗಿ ಆ ಜ್ಞಾನದ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ನಾಟಕದಲ್ಲಿ ಏನೆಲ್ಲ ಫಿಕ್ಸ್ ಆಗಿದೆಯೋ ಸಮಯಕ್ಕೆ ಸರಿಯಾಗಿ ಅದೇ ನಡೆಯುತ್ತದೆ. ನಾಟಕದಲ್ಲಿ ಯಾವ ರಹಸ್ಯವನ್ನು ಪರಮಾತ್ಮ ತಂದೆ ಯಾವಾಗ ತಿಳಿಸಬೇಕು ಅನ್ನುವುದು ಫಿಕ್ಸ್ ಆಗಿದೆಯೋ ಪರಮಾತ್ಮ ತಂದೆ ಅದೇ ಸಮಯಕ್ಕೆ ಆ ರಹಸ್ಯವನ್ನು ತಿಳಿಸುತ್ತಾರೆ. ನೀವು ಆ ಸಮಯಕ್ಕೆ ಸರಿಯಾಗಿ ಆ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳುತ್ತೀರಾ. ಇನ್ ಅಡ್ವಾನ್ಸ್ ಆಗಿ ಮೊದಲೇ ಪರಮಾತ್ಮ ತಂದೆ ಯಾವ ರಹಸ್ಯವನ್ನು ಮಕ್ಕಳಿಗೆ ತಿಳಿಸುವುದಿಲ್ಲ. ಇದೆಲ್ಲ ನಾಟಕದ ಪ್ಲಾನ್ ಆಗಿದೆ. ನಾಟಕದ ಪ್ಲಾನ್ನ ಅನುಸಾರ ಜ್ಞಾನದ ರಹಸ್ಯವನ್ನು ಪರಮಾತ್ಮ ತಂದೆ ಸಮಯಕ್ಕೆ ಸರಿಯಾಗಿ ಮಕ್ಕಳಿಗೆ ತಿಳಿಸುತ್ತಾರೆ. ಸಮಯ ಬಂದಾಗ ಆ ರಹಸ್ಯವನ್ನು ತಂದೆ ಮಕ್ಕಳ ಸಮ್ಮುಖದಲ್ಲಿ ತಿಳಿಸುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಈ ಎಲ್ಲಾ ಜ್ಞಾನದ ಮಾತಿನ ತಿಳುವಳಿಕೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಹೇಗೆ ಹೇಗೆ ನಾಟಕದಲ್ಲಿ ರಹಸ್ಯದ ಮಾತನ್ನು ತಂದೆ ತಿಳಿಸುವ ಸಮಯ ಬರುತ್ತದೆಯೋ ಹಾಗೆ ಹಾಗೆ ಪರಮಾತ್ಮ ತಂದೆ ಮುರುಳಿಯನ್ನು ನುಡಿಸುತ್ತಾರೆ. ನಾಟಕದಲ್ಲಿ ಸಂಪೂರ್ಣ ರಹಸ್ಯ ಸಮಾವೇಶ ಆಗಿದೆ. ನಾಟಕದ ಅನುಸಾರ ನೀವು ಒಂದು ಸೂಜಿಯನ್ನು ಎತ್ತಿ ಮಧ್ಯದಲ್ಲಿ ಇಟ್ಟರೆ ಆ ದೃಶ್ಯ ಪುನಃ ಪುನರಾವರ್ತನೆ ಆಗುತ್ತದೆ ಎಂದು ತಿಳಿದುಕೊಳ್ಳಬೇಡಿ. ಕಲ್ಪದ ಮೊದಲು ಕೂಡ ನೀವು ಅದೇ ರೀತಿ ಸೂಜಿಯನ್ನು ಮಧ್ಯದಲ್ಲಿ ಇಟ್ಟಿದ್ದೀರಿ, ಅದೇ ದೃಶ್ಯ ಪುನಃ ಪುನರಾವರ್ತನೆ ಆಗುತ್ತದೆ. ಯಾವ ಹೊಸ ಮಾತು ಈ ನಾಟಕದಲ್ಲಿ ಸೇರಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಬಳಿ ಎಷ್ಟೆಲ್ಲ ಹೊಸ ಜ್ಞಾನದ ಮಾತಿದೆಯೋ ಅದನ್ನು ಪರಮಾತ್ಮ ತಂದೆ ಸಮಯಕ್ಕೆ ಸರಿಯಾಗಿ ರಿಪೀಟ್ ಮಾಡುತ್ತಾರೆ. ನೀವು ಜ್ಞಾನವನ್ನು ಕೇಳುತ್ತೀರಾ ಮತ್ತು ನೀವು ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತೀರಾ. ಇನ್ನು ಇದೆಲ್ಲ ಗುಪ್ತವಾದ ಜ್ಞಾನದ ಮಾತಾಗಿದೆ. ಈಗ ರಾಜಧಾನಿ ಸ್ಥಾಪನೆ ಆಗುತ್ತಾ ಇದೆ. ಸಂಪೂರ್ಣ ಮಾಲೆ ಈಗ ತಯಾರಾಗುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೆಲ್ಲರೂ ಸತ್ಯುಗಕ್ಕೆ ಹೋಗಿ ರಾಜ್ಯವನ್ನು ಆಳುತ್ತೀರಾ. ನೀವೆಲ್ಲರೂ ಸಪರೇಟ್ ಆಗಿ ರಾಜಧಾನಿಯಲ್ಲಿ ಬಂದು ಜನ್ಮವನ್ನು ಪಡೆದುಕೊಳ್ಳುತ್ತೀರಾ. ಸತ್ಯುಗದಲ್ಲಿ ರಾಜ, ರಾಣಿ, ಪ್ರಜೆ ಎಲ್ಲರೂ ಬೇಕು ಅಂದ ಮೇಲೆ ಬುದ್ಧಿಯಿಂದ ನೀವೀಗ ಕಾರ್ಯವನ್ನು ಮಾಡಬೇಕು. ಈಗ ನೀವೆಲ್ಲರೂ ಬುದ್ಧಿಯ ಮೂಲಕ ಕಾರ್ಯವನ್ನು ಮಾಡಬೇಕು. ಪ್ರತ್ಯಕ್ಷದಲ್ಲಿ ಏನು ನಡೆಯುತ್ತದೆಯೋ ಅದನ್ನು ನೋಡಿದರಾಯಿತು. ಯಾರೆಲ್ಲ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ಒಳ್ಳೆಯ ಶ್ರೀಮಂತರ ಮನೆಗೆ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಆ ಒಳ್ಳೆಯ ಶ್ರೀಮಂತರ ಮನೆಯಲ್ಲಿ ಅವರಿಗೆ ಬಹಳ ಚೆನ್ನಾಗಿ ಪಾಲನೆ ಸಿಗುತ್ತದೆ. ಈ ಸಮಯದಲ್ಲಿ ಎಲ್ಲರ ಬಳಿ ರತ್ನದಿಂದ ಕೂಡಿರುವಂತಹ ವಸ್ತುಗಳು ಇದೆ. ಆದರೆ ಈ ಸಮಯದ ಮನುಷ್ಯರಲ್ಲಿ ಬಹಳಷ್ಟು ಶಕ್ತಿ ಇಲ್ಲ. ನಿಮ್ಮಲ್ಲಿ ಶಕ್ತಿ ಇದೆ. ನೀವು ಯಾರ ಮನೆಯಲ್ಲಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತೀರೋ ಆ ಮನೆಯಲ್ಲೂ ಕೂಡ ನೀವು ಸ್ವಯಂವನ್ನು ಪ್ರತ್ಯಕ್ಷಪಡಿಸಿಕೊಳ್ಳುತ್ತೀರಾ ಮತ್ತು ಪರಮಾತ್ಮ ತಂದೆಯನ್ನು ಪ್ರತ್ಯಕ್ಷಪಡಿಸುತ್ತೀರಾ. ನೀವೀಗ ಶ್ರೇಷ್ಠ ಆತ್ಮರಾಗುತ್ತೀರಾ. ಅಂದ ಮೇಲೆ ನೀವು ಶರೀರವನ್ನು ತ್ಯಾಗ ಮಾಡಿ ಯಾವ ಮನೆಯಲ್ಲಿ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತೀರೋ ಅಲ್ಲೂ ನೀವು ದೈವಿ ಚರಿತ್ರೆಯನ್ನು ಎಲ್ಲರಿಗೂ ತೋರಿಸುತ್ತೀರಾ. ಅಸುರಿ ಮಕ್ಕಳು ಜನ್ಮವನ್ನು ಪಡೆದುಕೊಂಡ ತಕ್ಷಣ ಅಳಲು ಪ್ರಾರಂಭ ಮಾಡುತ್ತಾರೆ. ಅಸುರಿ ಮಕ್ಕಳು ಬಹಳಷ್ಟು ಕೊಳಕು ಮಕ್ಕಳಾಗಿರುತ್ತಾರೆ. ಅವರು ಕೊಳಕು ಕಾರ್ಯವನ್ನು ಮಾಡುತ್ತಿರುತ್ತಾರೆ. ನೀವೀಗ ಬಹಳಷ್ಟು ಕಾಯಿದೆಗನುಸಾರವಾಗಿ ಪಾಲನೆಯನ್ನು ಪಡೆದುಕೊಳ್ಳುತ್ತೀರಾ. ಕೊಳಕಿನ ಮಾತೆ ನಿಮ್ಮ ಜೀವನದಲ್ಲಿ ಇರುವುದಿಲ್ಲ. ಈ ಸಮಯದಲ್ಲಿ ಮಕ್ಕಳು ಬಹಳಷ್ಟು ಕೊಳಕಾಗುತ್ತಾರೆ. ಈ ಸಮಯದಲ್ಲಿ ಸಣ್ಣ ಮಕ್ಕಳು ಕೂಡ ಬಹಳಷ್ಟು ಕೊಳಕಾಗುತ್ತಾರೆ. ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಸತ್ಯುಗ ಅಂತೂ ಸ್ವರ್ಗ ಆಗಿದೆ. ದುರ್ವಾಸನೆ ಬರುತ್ತಿದೆ, ಆದ್ದರಿಂದ ಅಗರಬತ್ತಿಯನ್ನು ಹಚ್ಚಿ ಎಂದು ಎಂದೂ ಸತ್ಯುಗದಲ್ಲಿ ಹೇಳಲು ಸಾಧ್ಯ ಇಲ್ಲ. ಹೂದೋಟದಲ್ಲಿ ಬಹಳಷ್ಟು ಸುಗಂಧಭರಿತವಾದ ಹೂವಿರುತ್ತದೆ. ಕಲಿಯುಗದ ಹೂವಿನಲ್ಲಿ ಅಷ್ಟೊಂದು ಸುಗಂಧ ಇಲ್ಲ. ಸತ್ಯುಗದಲ್ಲಿ ಪ್ರತಿಯೊಂದು ವಸ್ತುವಿನಲ್ಲೂ 100ಕ್ಕೆ 100% ಸುಗಂಧ ಇರುತ್ತದೆ. ಕಲಿಯುಗದಲ್ಲಿರುವ ವಸ್ತುವಿನಲ್ಲಿ 1% ಕೂಡ ಸುಗಂಧ ಇಲ್ಲ. ಸತ್ಯುಗದ ಹೂಗಳು ಬಹಳಷ್ಟು ಸುಂದರ ಆಗಿರುತ್ತದೆ. ಬಲೆ ಕಲಿಯುಗದಲ್ಲಿ ಕೆಲವರು ಬಹಳಷ್ಟು ಶ್ರೀಮಂತರಾಗಿರಬಹುದು, ಆದರೆ ಸತ್ಯುಗದ ಶ್ರೀಮಂತಿಕೆಗೆ ಹೋಲಿಕೆ ಮಾಡಿದರೆ ಕಲಿಯುಗದ ಶ್ರೀಮಂತಿಕೆ ಏನೂ ಅಲ್ಲ. ಸತ್ಯುಗದಲ್ಲಿ ವಿಭಿನ್ನ ಪ್ರಕಾರದ ವಸ್ತುಗಳು ಇರುತ್ತದೆ. ಸತ್ಯುಗದಲ್ಲಿ ಪ್ರತಿಯೊಂದು ವಸ್ತುವು ಚಿನ್ನದ ವಸ್ತು ಆಗಿರುತ್ತದೆ. ಸತ್ಯುಗದಲ್ಲಿ ಪಾತ್ರೆಗಳು ಕೂಡ ಚಿನ್ನದ ಪಾತ್ರೆ ಆಗಿರುತ್ತದೆ. ಹೇಗೆ ಈ ಕಲಿಯುಗದಲ್ಲಿ ಎಲ್ಲಿ ನೋಡಿದರೂ ಕಲ್ಲಿದೆ, ಅದೇ ರೀತಿ ಸತ್ಯಯುಗದಲ್ಲಿ ಎಲ್ಲಿ ನೋಡಿದರೂ ಚಿನ್ನವೇ ಚಿನ್ನ ಇರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯಯುಗದಲ್ಲಿ ಮರಳಿನಲ್ಲೂ ಕೂಡ ಚಿನ್ನ ಇರುತ್ತದೆ, ಉಸುಕಿನಲ್ಲೂ ಚಿನ್ನ ಇರುತ್ತದೆ. ವಿಚಾರ ಮಾಡಿ, ಸತ್ಯಯುಗದಲ್ಲಿ ಎಷ್ಟು ಚಿನ್ನ ಇರಬಹುದು? ಚಿನ್ನದ ಮೂಲಕ ಸತ್ಯಯುಗದಲ್ಲಿ ನೀವು ಮಹಲನ್ನು ನಿರ್ಮಾಣ ಮಾಡುತ್ತೀರಾ. ಸತ್ಯಯುಗದಲ್ಲಿ ಬಹಳಷ್ಟು ಚಳಿ ಅಥವಾ ಬಹಳಷ್ಟು ಬಿಸಿಲಿರುವಂತಹ ವಾತಾವರಣ ಇರುವುದಿಲ್ಲ. ಸತ್ಯಯುಗದಲ್ಲಿ ಬಿಸಿಲು ಎಂದು ಮನುಷ್ಯರಿಗೆ ದುಃಖವನ್ನು ಕೊಡುವುದಿಲ್ಲ. ಸತ್ಯಯುಗದಲ್ಲಿ ಬಿಸಿಲಿನಿಂದ ದುಃಖಿಗಳಾಗಿ ಯಾರು ಫ್ಯಾನನ್ನು ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ. ಅದರ ಹೆಸರೇ ಸ್ವರ್ಗ ಆಗಿದೆ. ಕೊನೆಗೂ ಸತ್ಯಯುಗದಲ್ಲಿ ಅಪಾರ ಸುಖ ಇರುತ್ತದೆ. ನಿಮ್ಮಂತಹ ಪದುಮಾಪದಂ ಭಾಗ್ಯಶಾಲಿಗಳು ಜಗತ್ತಿನಲ್ಲಿ ಯಾರೂ ಇಲ್ಲ. ಜಗತ್ತಿನಲ್ಲಿ ಯಾರೂ ಕೂಡ ನಿಮ್ಮಷ್ಟು ಪದುಮಾಪದಂ ಭಾಗ್ಯಶಾಲಿ ಆಗಲು ಸಾಧ್ಯ ಇಲ್ಲ. ಲಕ್ಷ್ಮೀ ನಾರಾಯಣರಿಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಯಾವ ಪರಮಾತ್ಮ ತಂದೆ ಈಗ ನಮ್ಮನ್ನು ಈ ರೀತಿ ಲಕ್ಷ್ಮೀ ನಾರಾಯಣರ ಸಮಾನ ದೇವತೆಯನ್ನಾಗಿ ಮಾಡುತ್ತಿದ್ದಾರೋ ಆ ಪರಮಾತ್ಮ ತಂದೆಗೆ ನಾವು ಬಹಳಷ್ಟು ಮಹಿಮೆಯನ್ನು ಮಾಡಬೇಕು. ಮೊದಲು ಭಕ್ತಿ ಕೂಡ ಅವ್ಯಭಿಚಾರಿ ಭಕ್ತಿಯಾಗಿತ್ತು. ನಂತರ ದೇವತೆಗಳ ಭಕ್ತಿಯನ್ನು ಮಾಡಲು ಪ್ರಾರಂಭ ಮಾಡುತ್ತಾರೆ. ದೇವತೆಗಳ ಭಕ್ತಿಗೆ ಭೂತ ಪೂಜೆ ಎಂದು ಕರೆಯುತ್ತೇವೆ. ಇನ್ನು ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಪಂಚತತ್ವದ ಪೂಜೆಯನ್ನು ಮಾಡುತ್ತಾರೆ. ಶಿವ ತಂದೆಯ ಪಂಚತತ್ವದ ಶರೀರದ ಪೂಜೆ ಮಾಡುತ್ತೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ಪೂಜೆಯನ್ನು ಮಾಡುವುದಕ್ಕೋಸ್ಕರ ವಿಭಿನ್ನ ವಸ್ತುಗಳಲ್ಲಿ ಚಿನ್ನವನ್ನು ಸೇರಿಸಿ ಮೂರ್ತಿಯನ್ನು ತಯಾರು ಮಾಡುತ್ತಾರೆ. ಆದರೆ ಆತ್ಮ ಚಿನ್ನದ ಸಮಾನ ಆಗಿದೆ ಎಂದು ಹೇಳಲು ಸಾಧ್ಯ ಇಲ್ಲ. ಆತ್ಮ ಯಾವ ವಸ್ತುವಿನಿಂದ ತಯಾರಾಗಿದೆ? ಶಿವನ ಚಿತ್ರವನ್ನು ಯಾವ ವಸ್ತುವಿನಿಂದ ತಯಾರು ಮಾಡಿದ್ದೀರಾ ಎಂದು ಕೇಳಿದರೆ ತಕ್ಷಣ ಜನ ಹೇಳುತ್ತಾರೆ. ಆದರೆ ಆತ್ಮ ಮತ್ತು ಪರಮಾತ್ಮ ಯಾವ ವಸ್ತುವಿನಿಂದ ತಯಾರಾಗಿದೆ ಅಂದರೆ ಯಾರೂ ಹೇಳಲು ಸಾಧ್ಯ ಇಲ್ಲ. ಶಿವನ ಚಿತ್ರವನ್ನು ಯಾವ ವಸ್ತುವಿನಿಂದ ತಯಾರು ಮಾಡಿದ್ದೀರಾ ಎಂದು ಕೇಳಿದರೆ ಜನ ತಕ್ಷಣ ಹೇಳುತ್ತಾರೆ. ಆದರೆ ಆತ್ಮವನ್ನು ಯಾವ ವಸ್ತುವಿನಿಂದ ತಯಾರು ಮಾಡಲಾಗುತ್ತದೆ? ಪರಮಾತ್ಮ ತಂದೆಯನ್ನು ಯಾವ ವಸ್ತುವಿನಿಂದ ತಯಾರು ಮಾಡಲಾಗಿದೆ ಎಂದು ಕೇಳಿದರೆ ಯಾರೂ ಹೇಳಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಪಂಚತತ್ವ ಕೂಡ ಶುದ್ಧ ಆಗಿರುತ್ತದೆ. ಈ ಕಲಿಯುಗದಲ್ಲಿ ಪಂಚತತ್ವ ಕೂಡ ಅಶುದ್ಧ ಆಗಿದೆ. ಅಂದ ಮೇಲೆ ಯಾರೆಲ್ಲ ಪುರುಷಾರ್ಥಿ ಮಕ್ಕಳಾಗಿದ್ದಾರೋ ಅವರ ಮನಸ್ಸಿನಲ್ಲಿ ಇಂತಿಂತಹ ವಿಚಾರ ನಡೆಯುತ್ತಿರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಎಲ್ಲಾ ಮಾತನ್ನು ನೀವೀಗ ಬಿಟ್ಟು ಬಿಡಿ. ಏನು ನಡೆಯಬೇಕೋ ಅದೇ ನಡೆಯುತ್ತದೆ. ಮೊದಲು ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನಾಲ್ಕು ಕಡೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಇಲ್ಲಿಯವರೆಗೂ ನೀವು ಏನೆಲ್ಲವನ್ನು ಕೇಳಿದ್ದೀರೋ ಅದೆಲ್ಲವನ್ನೂ ಬಿಟ್ಟು ಒಂದು ಮಾತನ್ನು ಪಕ್ಕಾ ಮಾಡಿಕೊಳ್ಳಿ, ನಾನೀಗ ಸತೋ ಪ್ರಧಾನ ಆಗಬೇಕು. ಪುನಃ ಸತ್ಯುಗದಲ್ಲಿ ಕಲ್ಪದ ಮೊದಲು ಏನಾಗಿತ್ತೋ ಅದೇ ಆಗುತ್ತದೆ.
ಈ ನಾಟಕದಲ್ಲಿ ಸ್ವಲ್ಪ ಕೂಡ ವ್ಯತ್ಯಾಸ ಆಗಲು ಸಾಧ್ಯ ಇಲ್ಲ. ಮುಖ್ಯ ಮಾತು ಅಂದರೆ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಈಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ತಂದೆಯನ್ನು ನೆನಪು ಮಾಡಿ ನೀವೀಗ ಪರಿಪೂರ್ಣ ಆಗಬೇಕು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಕುಳಿತಾಗ ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ. ಅನೇಕ ಜನ್ಮದಿಂದ ನೀವು ಎಷ್ಟೆಲ್ಲ ಪಾಪದ ಕಾರ್ಯವನ್ನು ಮಾಡಿದ್ದೀರೋ ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಆ ಎಲ್ಲ ದೃಶ್ಯ ಸಮ್ಮುಖದಲ್ಲಿ ಕಾಣಿಸುತ್ತದೆ. ಆದರೆ ನೀವು ಎಲ್ಲ ಕಡೆಯಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಂಡು ಒಬ್ಬ ತಂದೆಯನ್ನು ನೆನಪು ಮಾಡುವ ಪುರುಷಾರ್ಥವನ್ನು ಮಾಡಿ. ಅಂತರ್ಮುಖಿಗಳಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಿ. ಈಗ ಮಕ್ಕಳಿಗೆ ಸ್ಮೃತಿ ಬಂದಿದೆ, ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಮಕ್ಕಳಿಗೆ ಸ್ಮೃತಿ ಬಂದಿದೆ. ಸೇವೆಯ ಮೂಲಕ ಮಕ್ಕಳ ಸ್ಥಿತಿ ಹೇಗಿದೆ ಎಂದು ಗೊತ್ತಾಗುತ್ತದೆ. ಸೇವೆಯನ್ನು ಮಾಡುವಂತಹ ಮಕ್ಕಳಿಗೆ ಸೇವೆಯನ್ನು ಮಾಡಿದಾಗ ಮಾತ್ರ ಖುಷಿ ಇರುತ್ತದೆ. ಸೇವೆಯನ್ನು ಮಾಡುವಂತಹ ಮಕ್ಕಳಿಗೆ ಸೇವೆಯಲ್ಲಿ ಖುಷಿ ಅನುಭವ ಆಗುತ್ತದೆ. ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಆ ಮಕ್ಕಳು ಸೇವೆಯ ಸಾಕ್ಷಿಯನ್ನು ತೋರಿಸುತ್ತಾರೆ. ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಾರೋ ಆ ಮಕ್ಕಳ ಸೇವೆಯ ಸಾಕ್ಷಿ ತಂದೆಗೆ ಗೊತ್ತಾಗುತ್ತದೆ. ಮಕ್ಕಳು ಮಾರ್ಗದರ್ಶಕರಾಗಿ ತಂದೆಯ ಸಮ್ಮುಖಕ್ಕೆ ಅನೇಕ ಆತ್ಮರನ್ನು ಕರೆದುಕೊಂಡು ಬರುತ್ತಾರೆ. ಯಾರು ಮಹಾರಥಿಗಳಾಗಿದ್ದಾರೆ, ಯಾರು ಕುದುರೆ ಸವಾರರಾಗಿದ್ದಾರೆ, ಯಾರು ಕಾಲಾಳಾಗಿದ್ದಾರೆ ಅನ್ನುವುದು ತಂದೆಗೆ ತಕ್ಷಣ ಗೊತ್ತಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಅನ್ಯ ಎಲ್ಲಾ ಮಾತನ್ನು ತ್ಯಾಗ ಮಾಡಿ ಬುದ್ಧಿಯನ್ನು ನಾಲ್ಕು ಕಡೆಯಿಂದ ದೂರ ಮಾಡಿಕೊಂಡು ಸತೋ ಪ್ರಧಾನ ಆಗುವುದಕ್ಕೋಸ್ಕರ ಅಶರೀರಿ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಬುದ್ಧಿಯಲ್ಲಿ ಒಳ್ಳೆಯ ವಿಚಾರವನ್ನು ಧಾರಣೆ ಮಾಡಿಕೊಳ್ಳಬೇಕು. ನನ್ನ ರಾಜ್ಯ ಆದಂತಹ ಸ್ವರ್ಗದಲ್ಲಿ ಯಾವ ಯಾವ ವಸ್ತು ಇರುತ್ತದೆ ಅನ್ನುವ ಮಾತಿನ ಬಗ್ಗೆ ವಿಚಾರ ಮಾಡಿ ಸ್ವಯಂವನ್ನು ಸ್ವರ್ಗಕ್ಕೆ ಯೋಗ್ಯ ಆದಂತಹ ಚರಿತ್ರೆ ಉಳ್ಳಂತಹ ಆತ್ಮನನ್ನಾಗಿ ಮಾಡಿಕೊಳ್ಳಬೇಕು. ಈ ಕಲಿಯುಗದಿಂದ ಬುದ್ಧಿಯೋಗವನ್ನು ದೂರ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಸೇವೆಯ ಮೂಲಕ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸರ್ವ ಹದ್ದಿನ ಇಚ್ಛೆಯಿಂದ ದೂರ ಆಗಿ ಸದಾ ಸಂಪನ್ನರು ಮತ್ತು ಪರಮಾತ್ಮ ತಂದೆಯ ಸಮಾನ ಆಗಿ. ಸೇವೆಯ ಅರ್ಥವೇ ಆಗಿದೆ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುವುದು. ಒಂದು ವೇಳೆ ಯಾವುದಾದರೂ ಸೇವೆ ನಮ್ಮನ್ನು ಅಸಂತುಷ್ಟರನ್ನಾಗಿ ಮಾಡಿದರೆ ಆ ಸೇವೆ ಸೇವೆ ಅಲ್ಲ. ಬಲೆ ನೀವು ಸೇವೆಯನ್ನು ಬಿಟ್ಟು ಬಿಡಿ, ಆದರೆ ಸಂತುಷ್ಟತೆಯನ್ನು ತ್ಯಾಗ ಮಾಡಬೇಡಿ. ಹೇಗೆ ಶಾರೀರಿಕ ರೂಪದಲ್ಲಿ ಶರೀರದಿಂದ ಯಾರು ತೃಪ್ತಿಯ ಅನುಭವವನ್ನು ಮಾಡುತ್ತಾರೋ ಅವರು ಸದಾ ಸಂತುಷ್ಟರಾಗಿರುತ್ತಾರೆ. ಅದೇ ರೀತಿ ಮನಸ್ಸಿನಿಂದ ತೃಪ್ತಿಯ ಅನುಭವವನ್ನು ಮಾಡುವಂತವರು ಕೂಡ ಸಂತುಷ್ಟರಾಗಿರುತ್ತಾರೆ. ಸಂತುಷ್ಟತೆ ತೃಪ್ತಿಯ ಸಂಕೇತ ಆಗಿದೆ. ತೃಪ್ತ ಆತ್ಮರ ಮನಸ್ಸಿನಲ್ಲಿ ಯಾವುದೇ ಪ್ರಕಾರದ ಹದ್ದಿನ ಇಚ್ಛೆಯ ಹಸಿವು ಇರುವುದಿಲ್ಲ. ಹೆಸರು, ಕೀರ್ತಿ, ಗೌರವ, ಪರಿಹಾರ, ಸಾಧನದ ಹಸಿವು ಅವರ ಮನಸ್ಸಿನಲ್ಲಿ ಇರುವುದಿಲ್ಲ. ಅವರು ಹದ್ದಿನ ಸರ್ವ ಇಚ್ಛೆಯಿಂದ ದೂರ ಆಗಿರುತ್ತಾರೆ. ಸದಾ ಸಂಪನ್ನ ಆಗಿರುತ್ತಾರೆ ಮತ್ತು ಸದಾ ತಂದೆಯ ಸಮಾನ ಆಗಿರುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಸತ್ಯ ಮನಸ್ಸಿನಿಂದ ನಿಸ್ವಾರ್ಥ ಸೇವೆಯಲ್ಲಿ ಮುಂದೆ ಹೋಗುವುದು ಅಂದರೆ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಳ್ಳುವುದಾಗಿದೆ. ನಾವೀಗ ಪುಣ್ಯದ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕು. ಅದಕ್ಕೋಸ್ಕರ ಸತ್ಯ ಮನಸ್ಸುಳ್ಳವರಾಗಿ ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಸತ್ಯವನ್ನೇ ಹೇಳಬೇಕು ಮತ್ತು ನಿಸ್ವಾರ್ಥ ಸೇವೆಯನ್ನು ಮಾಡುತ್ತಾ ಪುರುಷಾರ್ಥದ ಮಾರ್ಗದಲ್ಲಿ ಮುಂದೆ ಹೋಗಬೇಕು. ಆಗ ಪುಣ್ಯದ ಖಾತೆ ಜಮಾ ಆಗುತ್ತಾ ಹೋಗುತ್ತದೆ. ಸತ್ಯ ಮನಸ್ಸಿನಿಂದ ನಿಸ್ವಾರ್ಥ ಸೇವೆಯನ್ನು ಮಾಡಿದರೆ ಪುಣ್ಯದ ಖಾತೆ ಜಮಾ ಆಗುತ್ತದೆ. ಒಳ್ಳೆಯದು. Omshanti.